ಜಿಲ್ಲಾ ಆದಿ ದ್ರಾವಿಡ ತುಳು ಸಮಾಜ ಸೇವಾ ಸಂಘದ ಆರ್ಲೆ ಕೂಡಿಗೆ ಘಟಕದ ಉದ್ಘಾಟನೆದ ಈ ಪೊರ್ಲುದ ಚಾವಡಿಡು ನಮ್ಮ ಉಲ್ಲ ವೇದಿಕೆಡು ನಿಮ್ಮ ಹಿರಿಯರ ಆಯ್ನ ಶಿವಂಗ್ ಬಲಾಲ್ ಬಾಗ್ ಉಲ್ಲೇರು, ಶೀನ ಮೂಡಬಿದ್ರೆ ಉಲ್ಲೇರು, ಧರ್ಮ ಬೆಲೆಗೋಡು ಉಲ್ಲೇರು, ರಮೇಶ್ ಉಲ್ಲಾ, ಸಾರಿ, ರಮೇಶ್, ಗಣೇಶ್ ಪ್ರಸಾದ್, ಪ್ರೇಮ್ನಾಥ್, ಪುಟ್ಟರಾಜ್, ಕುಶಲಪ್ಪರು, ಮಾಂತ ಹಿರಿಯರ ಮಾತೆರೆಲ್ಲ ಪನ್ಪುಜಿ. ಪೊರ್ತ ಆತಂಡು ಬಡವದ ಪೊರ್ತು, ಪಾತ್ರನ ಟೈಮ್ ಆಗ್ತದೆ, ಕೆಲಸ ಮಾಡ್ಕೊಂಡ ಟೈಮ್ ಉಂಡು. ಆಲ್ರೆಡಿ ಆದಿದ್ರಾವಿಡ ಸಮಾಜವು 75 ವರ್ಷದ ಲೇಟ್ ಆತಂಡು. ಭಾರತದ ಗಣರಾಜ್ಯಗೂ ಗಣರಾಜ್ಯ ಆಯ್ಬುಕ್ಕ 75 ವರ್ಷದ ನಂತರ ಎಂಗ್ಲು ಪ್ರಾಥಮಿಕ ಶಾಲೆ ಇಲ್ಲ, ನನ್ನ ಪ್ರೈಮರಿ ಶುರು ಮತ್ತು ಇಲ್ಲ. ಬಾಕಿದಾಗಲು ಪೂರ ಮಾಂತ ಲೆವೆಲ್ಗೆ ಹೋದಾತಂಡು. ಎಂಕ್ಲಲ್ಲ ಜಾತಿ ಪ್ರಮಾಣ ಪತ್ರ ಇಲ್ಲ. ಬಂಡ ಬೇಜಾರಾವು ಹಿರಿಯರ್ನಾಗ್ಲೇ ಪೂರ ಸಮಾಜವು ಬೇರೆ ಬೇಜಾರಾವಣ ಮಲ್ಲೇಜಿ. ಎಂಕ್ಲ ಜಾತಿದ ವರ್ಗೀಕರಣ ಎಂಕ್ಲೆಗ್ ಗುರುತು ಮಲ್ತೊಂಡ್ರೆ ಎಂಕ್ಲೆಗ್ ಆತಜಿ. ಇದು ಎಂಕ್ಲು ಸರಿ, ಸಮಾಜದ ಜೊತೆಗೆ ಎಂಕ್ಲ ಅವು ಒಂದು ಪನೊಂಡ ಸರಿ. ಎಂಕ್ಲಿಗೆ ಅವು ಎಂಕ್ಲು ಒಂದು ಎಂಕ್ಲು ಏರು ಪನೊಂಡ್ರೆ ಎಂಕ್ಲಿಗೆ 75 ವರ್ಷ ಪೋಡಾಂಡ. ಎಂಕ್ಲಿಗೆ ಆ ಜಾತಿ ಈ ಜಾತಿ ಬಂತಾರೆ, ಆ ಜಾತಿ ಈ ಜಾತಿ ಬಂತಾರೆ, ಏರು ತಪ್ಪು. ಯಾನ್ ಏರು ಏನ್ ಏರ್ಪ ನೋಡು, ಯಾನೇ ನೋಡುತ್ತೆ ಸಮಸ್ಯೆ ನಮ್ಮ ಬೇತಗ್ಲೆ ಪಂಡದ ಪ್ರಯೋಜನ ಜಿ. ಸೊ ಎಂಕ್ಲ ಸಮಸ್ಯೆ ಯಾನ್ ಏರಂದ ಎಂಕ್ ಗೊತ್ತಿಜ್ಜಾಂಡ. ಎಂಕ್ಲಿಗೆ ಎಂಕ್ಲ ನಿಗಲ್ನ ದೈವ ದೇವರ ಪುರ ಇಪ್ಪುನ ಊರುಡು ನಿಗ್ಲು ಊರು ವರ್ಷ ಬರ್ಪಾರ. ಆಂಡಲ್ ನಿಗ್ಲು ಏರೆ ಗೊತ್ತಾಯ್ಜಿಂದ ಸರ್ಕಾರ ನಿರ್ಧಾರ ಪ್ರಯೋಜನ ಇಜ್ಜಿ. ಓಕೆ, ಶಿವಾನಂದ್ರ ಬಂಡೇರಿ ಎಂಕ್ಲ ಭಾಗೀರಥಿ MLA ಆದುಲ್ಲೇರು, ಖುಷಿತ ಕೆಲಸ, ಖುಷಿತ ವಿಚಾರ. ಆಂಡ ಏರ ನಾಲ್ ಜನ ರಾಜಕಾರಣಿ ಆಯಿ ಪೆಟ್ಟಿಗೆ ಯಾನ್ ಒಲಿಪ್ಪೆ ಅದ ಈ ಜನಸಂಖ್ಯೆ ಒಂದು 5 ಲಕ್ಷ ಜನಸಂಖ್ಯೆ ಉಂಟು ಪನದುಲ್ಲೇರು. ಐದು ಜಿಲ್ಲೆಡು ಮಡಿಕೇರಿ, ಹಾಸನ, ಮಂಗಳೂರು, ಶಿವಮೊಗ್ಗ, ಚಿಕ್ಕಮಗಳೂರು, ಕಾಸರಗೋಡು, ಈತ್ ಜಿಲ್ಲೆಡು ಇಪ್ಪುರ ಎಂಗ್ಲ ಜನಸಂಖ್ಯೆ ಆದಿ ದ್ರಾವಿಡ. ಎಂಗ್ಲ ಆದಿ ದ್ರಾವಿಡ ಅಂದ್ರೆ ಇಂಚಿನ ಪಂಡ್ರೆ ಎಂಗ್ಲ ಆದಿ ಕೇಳಲೆ, ಆದಿ ದ್ರಾವಿಡ ಅರ್ಥ ಕೇಳಲೆ. ಇದು ಸರ್ ಜಾತಿ ಪ್ರಮಾಣ ಪತ್ರ ಅಂದಪ್ಪ. ಜಾತಿ ಪ್ರಮಾಣ ಪತ್ರದ ಬಗ್ಗೆ ಸರ್ಕಾರ ಕ್ಲಾರಿಟಿ ಉಂಟು. ನಮಗೆ ಸರ್ಕಾರ ಗೊಂದಲ ಇಜ್ಜಿ. ಆದಿ ದ್ರಾವಿಡ ಬಂತನೇನು 75 ವರ್ಷದ ಪಿರವಾಗ ಗುರುತಿಸದೇರು.
ಸಮಸ್ಯೆ ನಿಜ್ಜಿ, ಸಮಸ್ಯೆ ಎಂಕ್ಲೆಗ್ ಎಂಗ್ಲೆ ಡೌಟ್ ಯಾನ್ ಆದಿ ದ್ರಾವಿಡ ಅದು ನನ್ನ ಜಾಂದು ಎಂಗ್ಲು ಎದೆ ತಟ್ಟದ ಪರನ್ಗ ಎಂಕ್ಲು ಆದಿ ದ್ರಾವಿಡ ಒಂದು ಎಂಕ್ಲು ಆದಿ ದ್ರಾವಿಡ ಒಂದು ಪರನ್ನ ಏಪಡುವಕ ಎಂಕ್ಲು ತಾಕತ್ ಇಜ್ಜಿ. ಯಾನ್ ಆದಿ ದ್ರಾವಿಡ ಪರಂಡ್ರ ತಾಕತ್ ಇಜ್ಜಿ. ಇದು ಒಂಜಿ ಬಾರಿ ಖುಷಿತ್ತ ವಿಚಾರ. ಕೆಲವು ವಿಚಾರನು ಯಾನು ಒಲ ಬರಿತರ ವಿಚಾರನೆ ನೆಟ್ಟು ಪಾಡದಿರು ಪಾಂಪ್ಲೆಟ್ ಬಾರಿ ಖುಷಿತ ವಿಚಾರ. ಕನ್ನಡ ವಿಚಾರ ಎಂಕ್ಲು ವೀರತ್ವನು ಸ್ಪರ್ಧೆ ತೋಜ್ಪಾವಡೊಂದು. ಎಸ್, ಎಂಕ್ಲು ಕೂಲಿ ಕಾರ್ಮಿಕರ ಹತ್ತು ಬಂದಲೆ ಆದಿ ದ್ರಾವಿಡ ರೇಪಲ ಕೂಲಿ ಕಾರ್ಮಿಕರ ಆದಿತ್ಯನ ಹತ್ತು ಅಲ್ಲಿ ಕೂಲಿ ಕಾರ್ಮಿಕರ ಅದು ಮಲ್ದನ. ಈ ಇತಿಹಾಸ ಎಂಕ್ಲೆ ತೆರೆ ರಾಜಿಂದ ಆ ಜಾತಿ ಪ್ರಮಾಣ ಪತ್ರ ಚರ್ಚೆ ನಲ್ಲ 100 ವರ್ಷ ನಾವಿಪ್ಪ. ಜಾತಿ ಪ್ರಮಾಣ ಪತ್ರ ಸರಿ ಬೋರ್ಡು ಎಂಕ್ಲು ಆದಿ ದ್ರಾವಿಡರು. ಆದಿ ದ್ರಾವಿಡ ಪನ್ಪ ಎಂಚಿನ ಕಾಶ್ಮೀರದ್ದು ತೊಡಗದು ಕನ್ಯಾಕುಮಾರಿ ಮುಟ್ಟ ಆದಿ ದ್ರಾವಿಡ ಜನಸಂಖ್ಯೆ ಸಮುದಾಯ ಉಲ್ಲೇರು. ನಮ್ಮಲ್ಲ ಬಂತಾನ ಎಂಕಲ್ ಈ ರಡ್ಡು ಮೂಜಿ ಜಿಲ್ಲೆ ಮಾತ್ರ ಆದಿ ದ್ರಾವಿಡ ಅಂತ 75 ವರ್ಷ ತಿರುಗುನ. ಕಾಶ್ಮೀರದ್ದು ಕನ್ಯಾಕುಮಾರಿ ಮುಟ್ಟ ಆದಿ ದ್ರಾವಿಡ ಸಮುದಾಯ ಉಂಟು. ಈ ಆದಿ ದ್ರಾವಿಡ ಸಮುದಾಯ ರಾಷ್ಟ್ರೀಯ ಸಮುದಾಯ. ರಾಷ್ಟ್ರ ಎಂಕ್ಲು ನಡಪನ ಈ ದೇಶ ನಡಪನ ಎಂಕ್ಲು, ಈ ದೇಶ ನಡಪನ ಎಂಕ್ಲು, ಈ ದೇಶದ ರಾಜಕೀಯ ನಡಪನ ಎಂಕ್ಲು, ಈ ದೇಶದ ಕೃಷಿ ನಡಪನ ಎಂಕ್ಲು, ಈ ದೇಶದ ಆರ್ಥಿಕ ಉತ್ಪಾದನೆ ಮಲ್ಪನ ಎಂಕ್ಲು. ಅಂದ್ರೆ ಎಂಕ್ಲು ಯಾರು ನಲ್ಲ ಗೊತ್ತಾದ್ಜಿ. ತಮಿಳ್ನಾಡ್ದ ಎಂಕ್ಲೆ ಸಂಬಂಧ ಇಜ್ಜಿ, ಬ್ಯಾಂಗ್ಳೂರ್ದಾಗ ಎಂಕ್ಲೆ ಸಂಬಂಧ ಇಜ್ಜಿ. ಎಂಕ್ ಖಾಲಿ ನಾಲ್ಕು ಜಿಲ್ಲೆಗೆ ಸೀಮಿತ ಆದ್ನಾಗ್ಲು ಎಂಕ್ ಬಂದು ಬಂದು ಎಂಕ್ಲೆ ಸೀಮಿತ ಆದ್ ಬಿಡ್ತಾ ಬಂದುಲ. ಎಂಕ್ಲ ಬಂದುಲು ಕಾಶ್ಮೀರ ಉಲ್ಲೇರು, ಎಂಕ್ಲ ಬಂದುಲು ಆಂಧ್ರಡ್ ಉಲ್ಲೇರು, ಎಂಕ್ಲ ಬಂದು ಬ್ಯಾಂಗ್ಳೂರ್ ಉಲ್ಲೇರು. ಏಪ ಎಂಕ್ಲು ಪೂರ ರಾಷ್ಟ್ರೀಯ ಸಮುದಾಯ ಪನ್ಪನ ಆನಿ ಈ ಸಮುದಾಯ ಲಕ್ಕದುಂಟು. ಯಾರು ಕರಿಯ ಸರ್ತಿ ಒಂಜಿ ದಿಕ್ಕು ಪಂಡೈತೆ ಚಿಕ್ಕಮಗಳೂರದ ಒಂದು ಸಮಾವೇಶಡು ಎಂಕ್ಲ ಆದಿರಾಡು ಸಮಾಜದ ನಾಯಕರಾಗ್ಲು ಕುಡ್ಲಾಡ್ದ ಸುಳ್ಯ ಮಟ್ಟ ಒಂದು ಪಾದಯಾತ್ರೆ ಮಲ್ತೆ.
ಮಾತಾ ಸಮಾಜ ಬಂದಿರಲ್ಲ ಈ ಒಂದು ಕಾರ್ಯ.
ಕಾಣದ ಹಿಡಿದರು ಆಗ ಆರ್ಕೆ ನಿಂಗೆ ಕೂಲಿ ಕೆಲಸಕ್ಕೆ ಏನ್ ಮತ್ತು ಕಾಣದ ಹಿಡಿದಕ್ಕೆ ಅಧಿಕಾರ ಬಿದೆನಿ ಕೊರ್ಲೆ ಅನ್ಕೆನ್ನ ಅಧಿಕಾರ ಬಿದೆ ನೆಂಚಿನ ಅವನು ವಿಶೇಷ ಭತ್ತದ ತಳಿ. ಈ ವಿಶೇಷ ಭತ್ತದ ತಳಿ ಇನ್ನು ಗೌತಮ ಬುದ್ಧನ ಮನೆತನದಾಗಲೆಲ್ಲ ಬೆಳೆದಿತ್ತಿರು. ಆ ವಿಶೇಷ ತಳಿನ ಕಾರಣ ಹಿಡಿದರು. ಬೇತೆ ತಳಿನ ಬೇತೆ ಕೃಷಿ ಮಲ್ಪನ ಅಗತ್ಯ ಇಜ್ಜಂಡ ಅವೇ ತಳಿ ದಯಕೊಂಡೋಡು, ಅವೇ ಬೀಜನ ದಯಕೊಂಡೋಡು. ದಯಬಂಡ ಭತ್ತದ ಕೃಷಿ ಅವು ರಾಷ್ಟ್ರೀಯ ಕೃಷಿ ಬಂದುಲೆ.
ಭತ್ತದ ಕೃಷಿ ರಾಷ್ಟ್ರೀಯ ಕೃಷಿ ಅಂಚಾಡ್ದೆ ಆ ಕೃಷಿನೇ ಎಂಕ್ಲ ರಾಷ್ಟ್ರೀಯ ಸಮುದಾಯ ಎಂಕ್ಲು ಮಲ್ಪಡು. ಎಂಕ್ಲು ರಾಷ್ಟ್ರೀಯ ಸಮುದಾಯ ಇಡೀ ರಾಷ್ಟ್ರ ಇಪ್ಪನಾಗ್ಲ ಎಂಕ್ಲು ರಾಷ್ಟ್ರ ವ್ಯಾಪ್ತಿಡು ಭತ್ತದ ಕೃಷಿ ಎತ್ತುಂಡು. ಅಬ್ಬ ಎಂಕ್ಲು ಕೃಷಿಕರು ಎಂಕ್ಲು ಕೂಲಿ ಕೆಲಸದಾಗ ಅದ್ದು ಬಂದುಲ ಎಂಕ್ಲ ಕೃಷಿ ಭೂಮಿ ಹಿಡಿದು ಎಂಕ್ಲ ಪಿದೆ ಬಾಡಿರು ಪಿದೆ ಬಾಡ್ದು ಎಂಕ್ಲ ಭೂಮಿನ ಏರೋ ಪತೊನಿರು ಏರೋ ಪತೊನಿ ಬುಕ್ಕ ಎಂಕ್ಲ ಭೂಮಿಡು ಎಂಕ್ಲು ಕೂಲಿ ಕಾರ್ಮಿಕರಾಯ ಒಂದು ಇತಿಹಾಸ. ಈ ಇತಿಹಾಸ ಎಂಕ್ಲ ಚಳವಳಿಗೂ ಎಂಕ್ಲ ಸಮಾಜಗೂ ಎಂಕ್ಲ ವಿದ್ವಾಂಸರಿಗೂ ಎಂಕ್ಲ ನಾಯಕರಿಗೂ ಎಂಕ್ಲ ಜೋಕ್ಲಿಗೂ ಗೊತ್ತಾಯ್ಚಿಂದ ಎಂಕ್ಲ ಕೂಲಿ ಕಾರ್ಮಿಕರ ಕೂಲಿ ನೀವು ಕೂಲಿ ಕಾರ್ಮಿಕರ ನಿಗ್ಲ ಸಂಪಾದನೆ ಏತುಂಡು. ದಕ್ಷಿಣ ಕನ್ನಡ ಜಿಲ್ಲೆಗೆ ಹೋಲಿಕೆ ಮಾಡ್ತನ ಈ ಚಿಕ್ಕಮಗಳೂರು, ಮಡಿಕೇರಿ, ಹಾಸನದ ದ್ರಾವಿಡ ಸಮುದಾಯದ ಆಸ್ತಿ ಪಾಸ್ತಿ ಎಂಜಿನ ಆಗ್ಮತ್ತ ಆರ್ಥಿಕ ತಾಕತ್ತು ಜಾಸ್ತಿ ಉಂಟು. ಎಂಕ್ಲು ಒಂಚೂರು ಒಂಚೂರು ಸರ್ಕಾರಿ ಕೆಲಸ ಸೇರೋದ್ನ ಆರ್ಥಿಕ ಉತ್ಪಾದನೆ ನಿಗ್ಲಡ ಜಾಸ್ತಿ ಇತ್ನ ನಿಗ್ಲಡ ಎಂಕ್ಲು ದುಡ್ಡು ಕಾಸು ತಾಂಟ್ರನೇ ಸಾಧ್ಯ ಇಜ್ಜಿ ಕುಡ್ಲದಾಗ್ಲು ಸಾಧ್ಯ ಉಂಡ ಅಹಂಡ ನಿಗ್ಲ ಪನದಾತ್ನ ಎಂಕ್ಲು ಕೂಲಿ ಕಾರ್ಮಿಕರು ಎಂಕ್ಲು ಕೂಲಿ ಕಾರ್ಮಿಕರು ಅಯ್ಯೋ ಎಂಕ್ಲಿಗೆ ಕುಡ್ಲಾಗ್ಲಿ ದಾಲ ಅಲ್ಪ ರಾಪಜಿ ಎಂಕ್ಲಿಗೆ ಒಂಜಿ ಊಜಿ ಬರ್ತದ ಸಂಬಳ ತಿಕ್ಕೋದು ವಾಸ ತಿನಸುಗು ನಿಗಲು ಮಾಂತ ವೃತ್ತಿ ಉಳ್ಳಾರು ಏತ್ ಜನ ಕಾಂಟ್ರಾಕ್ಟ್ ಮಲ್ತ ಉಳ್ಳಾರು ಪುಟ್ಟರಾಜು ಅಂಚಿನ ಒಂಜಿ ಜವನಿರು ಕಾಂಟ್ರಾಕ್ಟ್ ಮಲ್ತರು ದಿನಕ್ಕೆ ಒಂಜಿ 2,000 4,000 ಬೆನ್ಪೇರು. ಅವೇ ಸರ್ಕಾರಿ ಅಧಿಕಾರಿಗೆ ಏತ್ ಸಾವಿರ ರೂಪಾಯಿ ದಿನಕ್ಕೂ ಸಂಬಳ? 4,000 ಜಾಸ್ತಿಯಾ 1,000 ಸರಾಸರಿ ಸರ್ಕಾರಿ ಅಧಿಕಾರಿ 1,000 2,000 ದಿಕ್ಕು. ಪುಟ್ಟರಾಜು ದಿನಕ್ಕೂ 5,000 ರೂಪಾಯಿ ಸಂಪಾದನೆ ಮಾಡ್ತಾರೆ. ದಿನಕ್ಕೆ ತಿಂಗಳಿಗೆ ತಾಂಡು ಏರ್ ತಾಕತ್ತು ಆರು ಜನ ಏರ್ ತಾಕತ್ತ ಜನ ಈ ಒವು ತಾಕತ್ತು ಜಿಲ್ಲೆ ಚಿಕ್ಕಮಗಳೂರು, ಹಾಸನ, ಮಡಿಕೇರಿ ತಾಕತ್ತ ಜಿಲ್ಲೆ. ಈ ಮೂಜಿ ಜಿಲ್ಲೆ ಲಕ್ಕದುಂಟುಂಡ ಇಡೀ ಆಜಿ ಜಿಲ್ಲೆಡು ಅಥವಾ ಕರ್ನಾಟಕ ರಾಜ್ಯಡು ಆದಿ ದ್ರಾವಿಡ ಸಮುದಾಯ ಲಕ್ಕದುಂಟುಂಡು. ನೀಗ ಒಂದು ಎಂಚಿನ ಹತ್ರ ಮಂಡ ಹನುಮಂತೆ ಮನ್ಪಿನ ಕುಲೋದ ಅಲ್ಪ ಯೋಚನೆ ಮಾಡ್ತಾ ಇದ್ದಾಗೆ ಹನುಮಂತಾಗ ಹನುಮಂತ ತಾಕತ್ತು ಗೊತ್ತಾದ್ ನಜ್ಜಿ ಬುಕ್ಕ ಏರೋ ಹೋಗ್ಬೋದು ಬನ್ನಾಗ ಅಪ್ಪಗ ಲಕ್ಕದುಂಟು ಹಾರಾಟ ಮಲ್ಪರ ಸೋದು ಆದಿ ದ್ರಾವಿಡ ಸಮುದಾಯ ಅಂಚನೆ ಜೊತೋದುಂಡು. ಎಂಕ್ಲು ಕೂಲಿ ಕಾರ್ಮಿಕರು ಎಂಕ್ಲು ಬಡವರು ಎಂಕ್ಲಿಗೆ ಅವ್ವಜ್ಜಿ ಎಂಕ್ಲಿಗೆ ಉಂದುಜ್ಜಿಂದು ಈ ಕಥೆನೇ ಕನದುನ ಪುಟ್ಟರಾಜು ಅಂಚಿನ ಏ ಯಾನ್ ಕೂಲಿ ಕಾರ್ಮಿಕ ಅತ್ತು ಯಾನ್ ಮಾಲಿಕೆ. ಅಂಬೇಡ್ಕರ್ ಬಂತನ ನಿಗಲು ಕೂಲಿ ಕಾರ್ಮಿಕರ ಆಲೆಂದು ಬಂತ ನಿಗಲು ಮಾಲೀಕರ ಆಲೆಂದು ಬಂತನ. ಎಂಗ್ಲೇಜ್ ನಾಡು ಆದೇ ದ್ರಾವಿಡರು ಯಾಕೆ ಮಾಲೀಕರು ಅವಡು ಒಯ್ತ ಮಾಲೀಕರು ಈ ಕರ್ನಾಟಕ ರಾಜ್ಯದ ಮಾಲೀಕರು ಈ ದೇಶದ ಭೂಮಿದ ಮಾಲೀಕರು ಈ ಕೃಷಿತ ಮಾಲೀಕರು ಬೇರದ ಮಾಲೀಕರು ಅಂಗಡಿ ಮುಂಗಟ್ಟದ ಮಾಲೀಕರು ರಾಜಕೀಯದ ಮಾಲೀಕರು ಅವಳು ಬರೀ ರಾಜಕೀಯಡು ಒಂದು ಸಮುದಾಯ ಅಭಿವೃದ್ಧಿ ಆಪ್ಜಿ. ಯಾನ್ ಅವನಿಕೆನ್ನ ಎತ್ ಜನ ಜೋಕ್ಲಿನ್ ನಮ್ಮ ಡಾಕ್ಟರ್ ಮಲ್ದ ಎತ್ ಜನ ಇಂಜಿನಿಯರ್ ಉಳ್ಳೇರು ಈ ಹಾಸನ ಜಿಲ್ಲೆಡ ಆದಿ ದ್ರಾವಿಡ ಸಮುದಾಯಡು ಏತ್ ಜನ ಡಾಕ್ಟರ್ ಉಳ್ಳೇರು ಏತ್ ಜನ ಇಂಜಿನಿಯರ್ ಉಳ್ಳೇರು ಏತ್ ಜನ PW contract ಉಳ್ಳೇರು ಏತ್ ಜನ ಟೀಚರ್ ಉಳ್ಳೇರು ಮಾಸ್ಟರ್ ಉಳ್ಳೇರು ಬಂದುಲ ಒಂಜಿ ಸಮುದಾಯಡು ಟೀಚರ್ಸ್ ಸಂಖ್ಯೆ ಜಾಸ್ತಿ ಇತ್ತನ ಆ ಸಮುದಾಯದ ಬುದ್ಧಿವಂತಿಕೆ ಜಾಸ್ತಿ ಆಪುಂಡು. ಟೀಚರ್ ನಗ್ಲೇನು ತಯಾರು ಮಲ್ಪಡು. ಆದಿ ದ್ರಾವಿಡ ಸಮುದಾಯ ರೆಡಿ ಅವಡಂಡ ಟೀಚರ್ ನಗ್ಲೇನು ಮಾಸ್ಟರ್ ತಯಾರು ಮಲ್ಪಡು. ಮಲ್ದನ ಯೂನಿವರ್ಸಿಟಿ ಬಂಡವಾಳ ಗೊತ್ತುಂಡ? ಹಾಸನ ಯೂನಿವರ್ಸಿಟಿ ಉಂಡು. ಹಾಸನ ಯೂನಿವರ್ಸಿಟಿ ಹಾಸನ ಜಿಲ್ಲೆದ ಆದಿ ದ್ರಾವಿಡ ಸಮುದಾಯದ ಜೋಕುಲು ಏತುಲ್ಲೇರು ಒಂದೇನು ಸಂಘ ಐಡೆಂಟಿಫೈ ಮಲ್ಪಡು. ಸಂಘ ಐಡೆಂಟಿಫೈ ಮಾಡ್ತದೆ ಆ ಜೋಕ್ಲೆಗ್ ಯೂನಿವರ್ಸಿಟಿಗ ಶಾಲಾ ಕಾಲೇಜಿಗ ಎಂಜಿನ ಕಲ್ಪನಾ ವ್ಯವಸ್ಥೆ ಮಲ್ಪಡು. ಬರೀ ರಾಜಕಾರಣ ಮಲ್ಪನ ಮಾತ್ರ ರಾಜಕಾರಣ ಮಲ್ಪುವ ಎಂಕ್ಲು ಉಲ್ಲ, ರಾಜಕಾರಣ ಮಲ್ಪರ ಎಂಕ್ಲು ಉಲ್ಲ. ಅಂಡ 5 ವರ್ಷದ ರಾಜಕಾರಣ ಮಲ್ಲ ಸಂಗತಿ ಹತ್ತು ಬಂದಿಲ್ಲ. ಎಂಕ್ಲ ರಾಜಕಾರಣ ಆದಿದ್ರಾವಿಡ ಸಮುದಾಯದ ರಾಜಕಾರಣ ದೈನಂದಿನ ರಾಜಕಾರಣ ಎಂಚಿನ ಮೂಜಿ ಪೊರ್ತು ಮನಸ್ಸುಂಡ, ತಿನಸುಂಡ, ಜಾಬ್ ಉಂಡ, ಉದ್ಯೋಗ ಉಂಡ, ಒಂದು ದೈನಂದಿನ ರಾಜಕೀಯ. ಈ ದೈನಂದಿನ ರಾಜಕೀಯದ ಬಗ್ಗೆ ನಮ್ಮ ಯೋಚನೆ ಮಲ್ಪಂದ 75 ವರ್ಷದಿಂದ ನಮ್ಮ ಬಿರಬುವುದಿಲ್ಲ ಬಂದಿಲ್ಲ. ದಯದೀದು ಆದಿದ್ರಾವಿಡ ಸಮುದಾಯ, ಆದಿದ್ರಾವಿಡ ಸಮುದಾಯದ ಸಂಘಟನೆಗಳು ಈ ಜಾತಿಡು ಈ ಸಮುದಾಯಡು ಡಾಕ್ಟರ್ನಗ್ಲೇನು, ಇಂಜಿನಿಯರ್ಸ್, ಮಾಸ್ಟರ್ಗ್ಲೇನು, ಟೀಚರ್ನಗ್ಲೇನು, ಕಲಾವಿದರೇನು, ಬಿಸ್ನೆಸ್ ನಗ್ಲೇನು, ಅಂಗಡಿ ಮುಂಗಟ್ಟು ರೆಡಿ ಮಲ್ಪಲೆ ಆನಿ ಈ ಸಮುದಾಯ ಬಿಡುಗಡೆ ಅಪ್ನ ಆಯ್ತ ಹೊರತು ಈ ಸಮುದಾಯಕ್ಕೆ ಬಿಡುಗಡೆ. ಅಂಬೇಡ್ಕರ್ ಅವೇ ಮಲ್ದನ. ಅಂಬೇಡ್ಕರ್ ಕಾಂಗ್ರೆಸ್ ವಿರುದ್ಧ ಗಲಾಟೆ ಮಾಡ್ತಿರ್ತಾರೆ. ಅಂಡ ಸಂವಿಧಾನ ಬರೆಯನ್ನ ಕಾಂಗ್ರೆಸ್ ಪಾರ್ಟಿದ ಉಲಯ ಹೋದ್ರು. ಸೊ ಆದ್ರಿಂದ ಬರೀ ನಮ್ಮ ರಾಜಕೀಯ ಬಂದವರು ಖಾಲಿ ಚುನಾವಣಾ ರಾಜಕೀಯದ ಬಗ್ಗೆ ಯೋಚನೆ ಮಾಡ್ತಾರೆ. ಎಲ್ಲ ವನಸದ ರಾಜಕೀಯ, ಎಲ್ಲ ಮೂಜಿ ಪೊರ್ತದ ರಾಜಕೀಯ, ವನಸ್ದ ತಿನಸದ ಜಾಬ್ ಜಾಬ್ ನೇರ್ಲ ಕೊರ್ಪುಜೇರು. ಯಾನ್ ಜಾಬ್ ಪಡೆಯೋಡು ನೆಂಚ ಪಡೆಯೋಡು, ಯಾನ್ ಸ್ಕಿಲ್ ಪಡು, ಯಾನ್ ಡಿಗ್ರಿ ಆದಿಪ್ಪಡು, ಮಾಸ್ಟರ್ ಆದಿಪ್ಪಡು, ಟೀಚರ್ ಆದಿಪ್ಪಡು, ಒಂಜಿ ಕ್ವಾಲಿಫಿಕೇಶನ್ ಉಂಟು. ಎಂಗ್ಲೇಟ್ IAS IPS ಜನಕ್ಕೂ ಏತಿಲ್ಲೇರು ಕ್ಲಾಸ್ 1 ಆಫೀಸರ್ ಏನ ಸುಮಾರು ಜನ ಎಂಪ್ಲಾಯ್ಸ್ ಉಳ್ಳೇರು. ಆಗ್ಲೇ ಏನ್ ಇನ್ಸಲ್ಟ್ ಮಾಡ್ತಾ ಭಾರಿ ಮಲ್ಲ ಸಾಧನೆ ಮಾಡ್ತಾರೆ. ಎಂಕ್ಲೈಟ್ ಕಾಪಿ ಬೋರ್ಡ್ ಐಟ್ ನೆಟ್ ಕ್ಲಾಸ್ 1 ಆಫೀಸರ್ ಆದಿತ್ತೀರು. ಅಂಡ ಎಂಕ್ಲ ಪ್ರಾಬ್ಲಮ್ ಈ ಜೋಕ್ಲು ಎಟ್ಟ ಇದೆ ಎಂಕ್ಲು ಬರ ಆದ ಪೋಯ ಎಂಕ್ಲ ಎಂಕ್ಲ ಕಾಲ ಆಂಡು ನನ್ನ ಜೋಕುಲು ಎತ್ತು ಜನ ಡಾಕ್ಟರ್ ಇಂಜಿನಿಯರ್ಗಳು ಅಥವಾ ಎಂಪ್ಲಾಯ್ಸ್ ಆತೇರು. ಇಜ್ಜ ಕ್ರಿಕೆಟ್ the field ಭಾರಿ ಬಿಸಿ, ಕಂಬಳದ ಫೀಲ್ಡ್ ಭಾರಿ ಬಿಸಿ, ರಾಜಕಾರಣ ಭಾರಿ ಬಿಸಿ. IAS KPS exam ಗೊತ್ತುಂಟ? KPS exam, IAS exam ಬೇತೆಗ್ಲು ಮಲ್ಲ ಮಲ್ಲ SP ನಾಗ್ಲು ಬಂದಾಗ ಅಗ್ಲಿಗೆ ಎಂಕ್ಲು ಅಭಿಮಾನಿಗಳು. ಆ SP ಬಾರಿ ಪೊರ್ಲುದ SP, ಈ DC ಬಾರಿ ಪೊರ್ಲುದ DC. ಅಯ್ಯೋ ಎಂಕ್ ಬೇಜಾರ ನಿಮಗೆ ಎನ್ನ ಸಮುದಾಯ ಎನ್ನ ಕುಟುಂಬ ಒರಿ IAS officer ಇಜ್ಜೇರ್ತಾ, ಆದಿದ್ರಾವಿಡ ಸಮುದಾಯ ಒರಿ SP ಇಜ್ಜೇರ್ತ ಅಂದ್ರೆ ಎಂಕ್ ಬೇಜಾರು. ಏರೋ ತಮಿಳ್ನಾಡು ಬತ್ತನಾನು ಯಾನು ಇಂದ್ರ ಚಂದ್ರ ಅಂಬೇಡ್ಕರ್ ತುಂಡುಂದು ಒಂಜಿ ದಿನ ಬಂಕ ಎನ್ನ ಸಮುದಾಯ ಇಜ್ಜೇರತ್ತಪ್ಪ ನಿಮಗೆ ಬೇಜಾರಪ್ಪ. ನಿಗ್ನ ಆದಿ ದ್ರಾವಿಡ ಸಮುದಾಯ ஒரு SP G ஒரு DC J tahsildar ಇಜ್ಜೇರು ನಿಮಗೆ ಬೇಜಾರಪ್ಪ ಜಂಬರ ये।